ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಎರಡನೇ ಸುತ್ತಿನ ಸೀಟು ಹಂಚಿಕೆಗಾಗಿ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಬಿಡುಗಡೆ ಮಾಡಿ Option Entry ಮಾಡೋದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಮೊದಲ ಮೆರಿಟ್ ಲಿಸ್ಟ್ನಲ್ಲಿ ಸೀಟ್ ಸಿಗದೇ ಇದ್ದಂಥವ್ರು, ಡಬಲ್ ಸ್ಟಾರ್ ಮಾರ್ಕ್ ಬಂದಂಥವ್ರು, ಹಾಗೆ ಕಾಲೇಜು ಸಿಕ್ಕು ಆ ಕಾಲೇಜ್ ಬೇಡ, ಆಪ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟಂಥವ್ರು ಇತ್ಯಾದಿ ಎಲ್ಲ ರೀತಿಯ ವಿದ್ಯಾರ್ಥಿಗಳಿಗೆ ಇದೀಗ ಎರಡನೇ ಅವಕಾಶವನ್ನು ನೀಡಿರುವ ಈ ಸಂದರ್ಭದಲ್ಲಿ ಸರಿಯಾಗಿ ಹೇಗೆ ನೀವು ಆಪ್ಷನ್ ಎಂಟ್ರಿಯನ್ನು ಮಾಡಬೇಕು ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆದ್ಮೇಲೆ ನೀವು ಈಗಾಗಲೇ ಸೀಟ್ ಮ್ಯಾಟ್ರಿಕ್ಸ್ನ ಬಗ್ಗೆ ನೋಡಿದಿರಿ, ಹಾಗೆ ಅದರ ಬಗ್ಗೆ ನಿಮಗೆ ಮಾಹಿತಿ ಇದೆ ಅಂತ ಕೂಡ ನಾನು ಭಾವಿಸ್ತೀನಿ. ನೋಡಿಲ್ಲ ಅಂತಾದ್ರೆ ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ನಾನು ನಿನ್ನೆನೆ ಆ ಸೀಟ್ ಮ್ಯಾಟ್ರಿಕ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಸೀಟ್ ಮ್ಯಾಟ್ರಿಕ್ಸ್ ಅಂತಂದ್ರೆ ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟುಗಳು ಉಳ್ಕೊಂಡಿದಾವೆ ಎನ್ನುವಂತಹ ಸಂಪೂರ್ಣ ವಿವರಗಳನ್ನು ಈಗಾಗಲೇ ಡಿಪಾರ್ಟ್ಮೆಂಟ್ ಕಡೆಯಿಂದ ಅದನ್ನ ಬಿಡುಗಡೆ ಮಾಡಲಾಗಿದೆ. ಸೊ ನೀವೀಗ ನೋಡಬೇಕಾಗಿರುವಂತಹ ತುಂಬಾ ಇಂಪಾರ್ಟೆಂಟ್ ಆಗಿರುವ ವಿಷಯ ಏನು ಅಂತಂದ್ರೆ, ನಿಮಗೆ ಬೇಕಾದ ಜಿಲ್ಲಾ ವ್ಯಾಪ್ತಿಯ ಯಾವ ಕಾಲೇಜುಗಳಲ್ಲಿ ಎಷ್ಟು ಸೀಟುಗಳಿದಾವೆ ಅನ್ನೋದನ್ನು ನೋಡಿಕೊಂಡು ಆರ್ಡರ್ ವೈಸ್ ನೀವೇನ್ ಮಾಡಬೇಕಾಗತ್ತೆ, ಜಿಲ್ಲೆಯನ್ನ ಆಯ್ಕೆ ಮಾಡಿಕೊಂಡು ಆ ಕಾಲೇಜ್ನ ವಿಧವನ್ನ ಆಯ್ಕೆ ಮಾಡಿಕೊಂಡು ಕಾಲೇಜನ್ನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆದ್ರೆ ಇಲ್ಲಿ ನೀವು ಸೀಟ್ಗಳನ್ನ ನೋಡುವಂತಹ ಸಂದರ್ಭದಲ್ಲಿ ಉದಾಹರಣೆಗೆ ನೀವೊಬ್ರು ಟೂ ಎ ಕ್ಯಾಂಡಿಡೇಟ್ ಆಗಿದ್ದೀರಿ, ಟೂ ಎ ಕೆಟಗರಿಯ ಕ್ಯಾಂಡಿಡೇಟ್ ಅಂತಂದ್ರೆ ನೀವು ಟೂ ಎ ನಲ್ಲಿ ಎಷ್ಟು ಸೀಟ್ಗಳಿದಾವೆ ಅನ್ನೋದನ್ನ ನೋಡಬೇಕು. ಹಾಗೆ ಜನರಲ್ ನಲ್ಲೂ ಕೂಡ ಎಷ್ಟು ಸೀಟ್ಗಳಿದಾವೆ ಅನ್ನೋದನ್ನ ನೋಡಬೇಕು. ಜನರಲ್ ಮತ್ತು ಟೂ ಎ ಎರಡೂ ಕೂಡ ನಿಮ್ಗೆ ಅಪ್ಲೈ ಆಗುತ್ತೆ. Even S C S T category ಒಂದು, two A, two B, three A, three B ಯಾವುದೇ ಕೆಟಗರಿಯ ಅಭ್ಯರ್ಥಿಗಳಿರಲಿ, ನೀವು ನಿಮ್ಮ ವೈಯಕ್ತಿಕ ಕೆಟಗರಿಯ ಜೊತೆಗೆ ಜನರಲ್ ಮೆರಿಟ್ನಲ್ಲಿ ಇರುವಂತಹ ಸೀಟ್ಗಳನ್ನು ಕೂಡ ಉಪಯೋಗಿಸಿಕೊಂಡು ನೀವು ಆ ಆಪ್ಷನ್ ಎಂಟರ್ನ ಮಾಡೋದಕ್ಕೆ ಅವಕಾಶ ಇರುತ್ತೆ. ಉದಾಹರಣೆಗೆ ನೀವೇನಾದ್ರೂ ಹಾವೇರಿ ಜಿಲ್ಲೆಗೆ ಅಪ್ಲೈ ಮಾಡಬೇಕು ಅಂದ್ರೆ ಇಲ್ಲಿ ನಿಮ್ಮ ಕ್ರಮಾನುಗತ ಸಂಖ್ಯೆಗೆ ಅನುಗುಣವಾಗಿ ಇಲ್ಲಿ ಸೀರಿಯಲ್ ನಂಬರ್ ಪ್ರಕಾರ ನೀವು ಹಾವೇರಿ ಅಂತ ಆಯ್ಕೆ ಮಾಡ್ಕೊಂತೀರಿ. ಅದಾದ ನಂತರ ಕಾಲೇಜಿನ ವಿಧವನ್ನ ನೀವು ಆಯ್ಕೆ ಮಾಡ್ಕೋಬೇಕು, aided college, unaided college, government college ಅಂತ ಹೇಳಿ. ಸೊ ನೀವೇನೀಗ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ನೋಡ್ತೀರಿ, ಅಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಯಾವ ಕಾಲೇಜು ಯಾವ ತರದ ಕಾಲೇಜು, ಅದು ಏಡೆಡ್, ಅನ್ಏಡೆಡ್, ಗವರ್ನಮೆಂಟ್ ಅಂತ ಹೇಳಿ. ಉದಾಹರಣೆಗೆ ಅದೇನಾದ್ರೂ ಅನ್ಏಡೆಡ್ ಕಾಲೇಜು ಆಗಿತ್ತು ಅನ್ಕೊಳ್ಳಿ, ಅನ್ಏಡೆಡ್ ಅಂದ್ರೆ ಪ್ರೈವೇಟ್ ಕಾಲೇಜು. ಸೊ ಹಾವೇರಿ ಜಿಲ್ಲೆಯ ಅನ್ಏಡೆಡ್ ಕಾಲೇಜುಗಳ ಪೈಕಿ ನಿಮಗೆ ಇಲ್ಲಿ ಬಸವೇಶ್ವರ ಕಾಲೇಜ್ ಆಫ್ ಎಜುಕೇಶನ್ ಇದೆ, ಆರ್ ಟಿ ಸೊಸೈಟಿ ಕಾಲೇಜ್ ಇದೆ, ತರಳಬಾಳು ಕಾಲೇಜ್ ಇದೆ, T M A E college ಇದೆ, Mumbai Karnataka education trust college ಇದೆ, ಬಸವಚೇತನ ವಿದ್ಯಾಸಂಸ್ಥೆದು ಕಾಲೇಜ್ ಇದೆ, ಬಳ್ಳಾರಿ ರುದ್ರಪ್ಪ ಎಜುಕೇಶನ್ ಸೊಸೈಟಿ ಕಾಲೇಜ್ ಇದೆ, ಶ್ರೀ ಚನ್ನಬಸವೇಶ್ವರ ಬಿ ಎಡ್ ಕಾಲೇಜ್ ಇದೆ, B A J S S college ಇದೆ. ಇಷ್ಟು ಕಾಲೇಜುಗಳಿದಾವೆ. ಈ ಪೈಕಿ ಬಸವೇಶ್ವರ ಕಾಲೇಜ್ ಆಫ್ ಎಜುಕೇಶನ್ ಅಲ್ಲಿ ಏನಾದರೂ ಹೈಯೆಸ್ಟ್ ಸೀಟುಗಳಿತ್ತು ಅಂದ್ರೆ ಆವಾಗ ನೀವು ಅದನ್ನ ಮೊದಲ ಆದ್ಯತೆಯನ್ನ ಕೊಡ್ತೀರಿ. ಅದೇ ರೀತಿ ಎರಡನೇ ಆಯ್ಕೆಯಾಗಿ ಅಗೇ ನೀವು ಹಾವೇರಿನೋ ದಾವಣಗೆರೆನೋ ಆಯ್ಕೆ ಮಾಡ್ಕೊಂತೀರಿ. ಆ ಜಿಲ್ಲಾ ವ್ಯಾಪ್ತಿಯಲ್ಲೂ ಕೂಡ ಯಾವ ಕಾಲೇಜಿನ ವಿಧವಿದೆ ಮತ್ತು ಆ ಕಾಲೇಜಲ್ಲಿ ಎಷ್ಟು ಸೀಟುಗಳಿದಾವೆ ಅನ್ನೋದನ್ನ ಸರಿಯಾಗಿ ನೋಡಿಕೊಂಡು ನೀವು ಎಲ್ಲ ಕಾಲೇಜುಗಳನ್ನ ಆ್ಯಡ್ ಮಾಡ್ತಾ ಹೋಗಬೇಕು. ಇದೇ ರೀತಿಯಾಗಿ ನಿಮ್ಮ ಕನ್ವೀನಿಯಂಟ್ ಜಿಲ್ಲೆಗಳು ಯಾವ್ದಿದಾವೆ, ಉದಾಹರಣೆ ನೀವು ಮೈಸೂರವರಾಗಿದ್ರೆ ನನಗೆ ಮೈಸೂರು ಮಾತ್ರ ಸಾಕು ಅಂದರೆ ಕೇವಲ ಮೈಸೂರನ್ನು ಮಾತ್ರ ತಗೊಳ್ಳಿ. ಇಲ್ಲ ನಾನು ನಡೆಯುತ್ತೆ ಕರ್ನಾಟಕದಲ್ಲಿ ಎಲ್ಲಿ ಸಿಕ್ಕರೂ ನಾನು ಹೋಗ್ತೀನಿ ಅಂದರೆ ಕರ್ನಾಟಕದ ಮುನ್ನೂರ ತೊಂಬತ್ತಕ್ಕೂ ಅಧಿಕ ಕಾಲೇಜುಗಳೇನಿದಾವೆ ಆ ಎಲ್ಲ ಕಾಲೇಜುಗಳಿಗೂ ಕೂಡ ನೀವು Option Entry ಮಾಡೋದಕ್ಕೂ ಅವಕಾಶ ಇದೆ. ಕೊನೆಗಿರುವಂತಹ ಈ ಆ್ಯಡ್ ಇನ್ಸ್ಟಿಟ್ಯೂಟ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ನಂಬರ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. Twenty one, twenty two, twenty three ಇದೇ ಥರ ಎಲ್ಲ ಕಾಲೇಜುಗಳಿಗೂ ಕೊಡ್ಬೋದು. ಬಟ್ ನೆನಪಿರಲಿ ನಿಮಗೆ, ಆಮೇಲೆ ನೀವು ಕೊಟ್ಟಂಥದ್ದು ನಿಮಗೆ ಸಿಕ್ಕಂಥ ಕಾಲೇಜುಗಳು ಬೇರೆ ಬೇರೆ ಆಗಿತ್ತು ಅಂದರೆ, ನೀವು ಮೈಸೂರವರಾಗಿ ನಿಮ್ಗೆ ಯಾವುದೋ ಬೀದರೋ ಗುಲ್ಬರ್ಗ ಕಾಲೇಜ್ ಸಿಗ್ಬಿಡ್ತು ಅಂತಂದರೆ ಅವಾಗ ಹೋಗಬೇಕೋ ಬೇಡವೋ, ಹೆಂಗಿರ್ಬೇಕಲ್ಲಿ, ಹಾಸ್ಟೆಲ್ ಸಿಗುತ್ತೋ ಇಲ್ವೋ ಅಂತ ಮತ್ತೆ ಹೊಸ ತೊಂದರೆ ಸ್ಟಾರ್ಟ್ ಆಗುತ್ತೆ, ಮತ್ತೊಂದು ಹೊಸ ತಲೆನೋವು ಅದು. ಹಾಗಾಗಿ ದಯವಿಟ್ಟು ನೀವು Option Entry ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ಕನ್ವೀನಿಯೆಂಟ್ ಇರುವಂತಹ ಜಿಲ್ಲಾ ವ್ಯಾಪ್ತಿಯಲ್ಲಿ ಮಾತ್ರ ಆಪ್ಷನ್ ಎಂಟ್ರಿಯನ್ನು ಮಾಡಿ. ಹಾಗೆ ಸೀಟುಗಳಲ್ಲಿ ಎಲ್ಲಿ ಹೆಚ್ಚಿದ್ದಾವೆ ಆ ಹೆಚ್ಚಿರುವಂತಹ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ಸರಿಯಾದ ಕ್ರಮದಲ್ಲಿ ನೀವು ಆಪ್ಷನ್ ಎಂಟ್ರಿಯನ್ನು ಮಾಡೋದು ಮಾಡಿದರೆ ನಿಮಗೂ ಕೂಡ ಸೀಟ್ ಸಿಗುವ ಸಾಧ್ಯತೆ ಇದೆ ಅನ್ನೋದನ್ನ ಹೇಳ್ತಾ, ಸೊ ಒಂದ್ಸಲ ನೀವು ಎಲ್ಲ ಜಿಲ್ಲಾ ಎಲ್ಲ ನೀವು ಎಲ್ಲ ಜಿಲ್ಲೆಯ ಎಲ್ಲ ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡ್ರಿ, ನಿಮಗೆ ಬೇಕಾದಂತಹ ಕಾಲೇಜುಗಳನ್ನು ನೀವು ಆಯ್ಕೆ ಮಾಡಿಕೊಂಡ್ರಿ ಅಂದರೆ ಸೊ ಕೊನೆಗೆ ಇಲ್ಲಿರುವಂತಹ ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಿಮಗೆ ನೆನಪಿರಲಿ, ನೀವು Option Entry ಮಾಡುವಂತಹ ಸಂದರ್ಭದಲ್ಲಿ ಸೀಟ್ ಮೆಟ್ರಿಕ್ಸ್ ಅನ್ನ ಸರಿಯಾಗಿ ನೋಡಿಕೊಂಡೇ ಮಾಡಬೇಕು. ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ಗಳಿದಾವೆ, ಯಾವ ಕೆಟಗರಿಗೆ ಎಷ್ಟೆಷ್ಟಿದಾವೆ ಅನ್ನುವಂಥದ್ದನ್ನ ಡೀಟೇಲ್ಡ್ ಆಗಿ ನೋಡಿಕೊಳ್ಳಿ, ನೋಡಿಕೊಂಡು ಆಪ್ಷನ್ ಎಂಟ್ರಿನ ಮಾಡಿ. ಆ್ಯಂಡ್ ಮೋರ್ ಓವರ್ ತುಂಬ ಇಂಪಾರ್ಟೆಂಟ್ ಆಗಿ ಈಗ ಆಲ್ರೆಡಿ ಕಾಲೇಜುಗಳಿತ್ತು ಅಂದರೆ ಅದನ್ನೊಂದ್ಸಲ ರಿಮೂವ್ ಮಾಡಿ, ಎಲ್ಲಿ ಸೀಟುಗಳು ಜಾಸ್ತಿ ಇದ್ದಾವೆ ಆ ಕಾಲೇಜುಗಳಿಗೆ ಮೊದಲ ಆದ್ಯತೆಯಾಗಿ ನೀವು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ಕೊನೆಗೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟನ್ನು ಮಾಡಿದ್ರಿ ಅಂದರೆ ನಿಮ್ಮ Option Entry ಕೆಲಸ ಅಲ್ಲಿಗೆ ಮುಗಿಯುತ್ತೆ. ಆ್ಯಂಡ್ ಪ್ಲೀಸ್ ಮೇಕ್ ಶೂರ್ ನೀವು ಸರಿಯಾಗಿ ಮಾಡಿರಬೇಕು. ನೀವು ಆಯ್ಕೆ ಮಾಡಿಕೊಳ್ಳುವಂಥ ಕಾಲೇಜ್ ಇರಬಹುದು, ಜಿಲ್ಲೆ ಇರ್ಬೋದು, ಅಲ್ಲಿ ಸೀಟುಗಳು ಖಾಲಿ ಇರಬೇಕು. ಅಂತಹ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ನೀವು ಸಬ್ಮಿಟ್ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.